ಒಟ್ಟಲ್ರಿ ನಮ್ಮ ಅಭಿಪ್ರಾಯ, ನಮ್ಮ ಸರ್ಕಾರದ ಅಭಿಪ್ರಾಯ ಇದೆ, ಅದಕ್ಕೆ ಯಾರು ವಿರುದ್ಧ ಬರಲ್ಲ. ಇವತ್ತು ಕೇವಲ ದೇವರು ದಿಂಡ್ರು ದೇವರು ದಿಂಡ್ರು ಅಂತ ಹೇಳಿದ್ ಬಿಟ್ರೆ ಬಡವ್ರ ಬಗ್ಗೆ ಏನಿಲ್ಲ ಇವರಿಗೆ. ಬಡವರೆಂಬ ಪದನೇ ಇಲ್ಲ ಇವರಿಗೆ. ಚುನಾವಣೆ ಬಂದಾಗ ಬಡವರನ್ನ ಪದನೇ ಇರೋದಿಲ್ಲ. ದೇವರು ಹಿಂದೂ, ದೇವರು ಹಿಂದೂ, ಎಲ್ಲ ಹಿಂದೂಗಳು ಈ ದೇಶದಲ್ಲಿ ಬಡವರು ಇದ್ದಾರೆ. ಈ ದೇಶದಲ್ಲಿ ಅತಿ ಹೆಚ್ಚು ಇರತಕ್ಕಂಥ ಬಡವರು ಹಿಂದೂ. ಚುನಾವಣೆ ಬಂದಾಗ ಹಿಂದೂ ಮಾತ್ರ. 9 ವರ್ಷ ಯಾವ ಹಿಂದೂ ಪರ ಮಾತನಾಡ್ಲಿಲ್ಲ ಇವರು. ಚುನಾವಣೆ ಬಂದಾಗ ಹಿಂದೂ ದೇವರು ಹಿಂದೂ ದೇವ್ರು ಬಿಟ್ರೆ ಬೇರೆ ಇದೇನ್ರಿ ಇವರಿಗೆ? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಮುಸಲ್ಮಾನು, ಈ ದೇಶದಲ್ಲಿ ಬಡವರಿಲ್ಲ. ಮತ್ತೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಬಸವಣ್ಣವರ ಹಾದಿ ಬೇಕು, ಅಂಬೇಡ್ಕರ್ ಅವರ ಹಾದಿ ಬೇಕು, ಬುದ್ಧರ ಹಾದಿ ಬೇಕು, ರಾಮನ ಹಾದಿನೂ ಬೇಕು, ಎಲ್ಲ ತೀರ್ಥಂಕರ ಹಾದಿನೂ ಬೇಕು. ಈ ದೇಶದಲ್ಲಿ ಎಲ್ಲರೂ ಬೇಕು. ಚುನಾವಣೆ ಬಂದಾಗ ಮಾತ್ರ ಇವರಿಗೆ ಇಷ್ಟೇ ಬೇಕೀಗ. ಈ ಕಳೆದ 10 ವರ್ಷದಲ್ಲಿ ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಹೋಗಿದ್ದಾರೆ ಏನು ಮಾಹಿತಿ ಇದೆಯಾ? ಕಳೆದ 10 ವರ್ಷದ ಅವಧಿಯಲ್ಲಿ ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಹೋಗಿರ್ತಕ್ಕಂಥ ಮಾಹಿತಿ ಇದೆ ಇವ್ರ ಹತ್ರ? 4ರಿಂದ 5 ಕೋಟಿ ಹಿಂದೂಗಳು ಇನ್ನ ಬಡತನ ರೇಖೆಗಿಂತ ಕೆಳಗೆ ಹೋಗಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋಣವಾ? ಮತ್ತೆ ಇವರೇ ಹೇಳ್ತಾರೆ ರಿಪೋರ್ಟ್. ಇವತ್ತು ನಿಮ್ ಪ್ರಕಾರ ನೋಡಿದ್ರೆ 5 ಕೋಟಿ ಜನ ನರೇಗಾದ ಜಾಸ್ತಿ ಹೋಗಿದ್ದಾರೆ. ಇವರ ಅವಧಿಯಲ್ಲಿ ನರೇಗಾದಲ್ಲಿ ಯಾವ ನರೇಗಾ ವಿರುದ್ಧ ಅಂತ ಮಾತನಾಡ್ತಿದ್ರು, ಇವತ್ತು 25 crore people there are there NREGA ಅಂದ್ರೆ ಏನು? ಕುಣಿ ತೋಡಕ್ಕೆ ಇವರೇ ಕೆಲಸ ಕೊಟ್ರಂತ ಅರ್ಥ ಅಲ್ಲ. ಏನೋ ಪಾರ್ಲಿಮೆಂಟ್ ನಲ್ಲಿ ಸದನದಲ್ಲಿ ಪ್ರಧಾನಮಂತ್ರಿ ಅವರು ಬಂದು ಹೇಳ್ತಾ ಇದ್ರು, ನರೇಗಾದಲ್ಲಿ ನೀವು 70 ವರ್ಷದಿಂದ ಕುಣಿ ತೋಡಕ್ಕೆ ಕೆಲಸ ಕೊಟ್ಟಿವಿ ಅಂತ ಹೇಳ್ತಾ ಇದ್ರು. ಇವತ್ತಿನ 5 ಕೋಟಿ ಜಾಸ್ತಿ ಆಗಿದೆ 10 ವರ್ಷದ ಅವಧಿಯಲ್ಲಿ. ಇವತ್ತು ನರೇಗಾದಲ್ಲಿ ಸುಮಾರು 6 ಕೋಟಿ ಜನ ಜಾಸ್ತಿ ಕೆಲಸ ಮಾಡ್ತಿದ್ರು ಅಂದ್ರೆ ಅರ್ಥ ಏನು? ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ, ಕೇಳಿ ಈಶ್ವರಪ್ಪ ಸಾಹೇಬ್ರಿಗೆ.